ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಂದಿತಾ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾನು ಹೇಳಬೇಕಾದ ಮಾತು ಬಹಳ ಜನ ಕೇಳೋಕ್ಕೆ ಇಷ್ಟಪಡೋದಿಲ್ಲ, ಆದರೆ ಇದು ಕೇಳಬೇಕಾಗಿರೋ ಮಾತು. ಒಂದು ಹುಡುಗಿ ಬದುಕಲ್ಲಿ ಎಷ್ಟು ಒತ್ತಡ, ಎಷ್ಟು ತೀರ್ಪು, ಅದನ್ನು ನಾನು ಮಾತಿನ ರೂಪದಲ್ಲಿ ನಿಮ್ಮ ಮುಂದೆ ತರ್ತಾಯಿದ್ದೀನಿ. ನಿಧಾನವಾಗಿ ಕೇಳಿ, ಆದರೆ ಹೃದಯದಿಂದ ಕೇಳಿ. ಹೌದು, ನಾನು ಕೂಡ ಒಂದು ಹುಡುಗಿ, ಆದರೆ ಅದರ ಅರ್ಥ ನಿಮ್ಗೆ ಗೊತ್ತಾ? ಜನ್ಮದಿಂದಲೂ ನಮ್ಮ ಜೀವನಕ್ಕೆ ನಿಯಮ ಇದ್ದೇ ಇರುತ್ತದೆ. ಹಾಗೆ ನಿಂತ್ಕೋಬೇಕು, ಹೀಗೆ ಬಟ್ಟೆ ಹಾಕ್ಕೋಬೇಕು, ಹೀಗೆ ಮಾತಾಡಬೇಕು. ಎಲ್ಲರೂ ಕೂಡ ಸಮಾಜ ಬದಲಾಗ್ತಿದೆ ಅಂತ ಹೇಳ್ತಿದ್ದಾರೆ, ಆದರೆ ನಿಜವಾಗ್ಲೂ ಸಮಾಜ ಬದಲಾಗ್ತಾ ಇದೆಯಾ? ನಮ್ಮ ಬಾಲ್ಯದಲ್ಲಿ ಯಾರಾದರೂ ನಮ್ಮನ್ನು ಕೇಳಿದಾರಾ ನೀನು ಮುಂದಕ್ಕೆ ಏನಾಗ್ತೀಯಾ ಅಂತ? ಯಾರೂ ಕೇಳೋದಿಲ್ಲ. ಎಲ್ಲರೂ ಹೇಳೋದು ಹುಡುಗಿ ಅಂದಮೇಲೆ ಓದು, ಆಮೇಲೆ ಮದುವೆ ಮಾಡಿಬಿಡೋಣ. ಎಷ್ಟೋ ಕನಸುಗಳು ಹುಟ್ಟುವ ಮುಂಚೆನೇ ಸತ್ತು ಹೋಗ್ತವೆ. ಒಮ್ಮೆ ಆದರೂ ನೀವು ಯೋಚಿಸಿದ್ದೀರಾ, ಯಾಕೆ ಹುಡುಗಿರ್ನ ಕಣ್ಣೀರನ್ನ ನಾಟಕ ಅಂತ ಹೇಳ್ತಾರೆ? ಯಾಕೆ ಅವಳ ಧೈರ್ಯನ ಅಹಂಕಾರ ಅಂತ ನೋಡ್ತಾರೆ? ಯಾವ ಕ್ಷಣದಲ್ಲಿ ಹುಡುಗಿ ನಕ್ಕಿದ್ರೂ ಯಾರಾದರೂ ಕಮೆಂಟ್ ಮಾಡಬೇಕು ಅಂತಲೇ ಇರ್ತಾರೆ. ಒಬ್ಬ ಹುಡುಗ ಲೇಟಾಗಿ ಮನೆಗೆ ಬಂದರೆ ಅದು ಫೈನ್, ಒಂದು ಹುಡುಗಿ ಲೇಟಾಗಿ ಬಂದರೆ ಸಾಕಷ್ಟು ಪ್ರಶ್ನೆಗಳು. ಯಾಕೆ ಲೇಟು, ಯಾರ ಜೊತೆ ಹೋಗಿದ್ದೆ, ಏನಾದರೂ ಆಯಿತಾ? ಅಂದರೆ ಹುಡುಗಿಯ ಸುರಕ್ಷತೆ ಸಮಾಜದ ಮೇಲೆ ಇರಬೇಕಲ್ವಾ? ಆದರೆ ಸಮಾಜವೇ ಅಪಾಯ ಆಗಿದೆ ಅನಿಸುತ್ತೆ. ಎಷ್ಟೋ ಸಲ ನಮ್ಮ ಕನಸುಗಳು ಹಾಗೆ ಗಡಿಬಿಡಿ ಗಲಿಬಿಲಿಯಲ್ಲಿ ಹೊಟ್ಟೋಗ್ಬಿಡುತ್ತೆ. ನಾವು ಕನ್ಸು ಕಾಣೋಕ್ಕೆ ಪರ್ಮಿಷನ್ ಕೇಳಬೇಕಾ? ಒಂದು ಹುಡುಗಿ ಬೋಲ್ಡ್ ಆಗಿದ್ದರೆ ಅವಳು ಕ್ಯಾರೆಕ್ಟರ್ಲೆಸ್, ಶಾಂತವಾಗಿದ್ದರೆ ಅಯ್ಯೋ ಬೋರಿಂಗ್, ಯಾವ ರೀತಿಯೂ ಪರ್ಫೆಕ್ಟಾಗಿರೋದೇ ಇಲ್ಲ ಅನಿಸುತ್ತೆ. ಆದರೂ ಕೇಳಿ, ನಾವು ಹುಡುಗಿಯರು ದುರ್ಬಲರಲ್ಲ. ನಾವು ಮೌನವಾಗಿದ್ದರೂ ಅರ್ಥವಿಲ್ಲದವರಲ್ಲ. ನಮ್ಮ ಅಳು ದುರ್ಬಲತೆ ಅಲ್ಲ, ನಮ್ಮ ನಮ್ಮ ಧೈರ್ಯ ನಿಜವಾಗಿ ಸಮಾಜದ ಹೆದರಿಕೆಯ ಕಾರಣ. ಅದಕ್ಕೆ ಅನೇಕರಿಗೆ ಹುಡುಗಿಯರು ಹೆದರಿಕೆ, ಯಾಕೆಂದರೆ ನಾವು ಎದ್ದ ಮೇಲೆ ಯಾರೂ ನಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ನಮ್ಮೊಳಗೆ ಎಷ್ಟು ಶಕ್ತಿ ಇದೆ ಅಂತ ನಿಮ್ಗೆ ಗೊತ್ತಾ? ನಾವು ಎಷ್ಟು ಹೊತ್ತು ಮೌನವಾಗಿದ್ದರೂ ಒಂದಿನ ನಾವು ಮಾತಾಡಿದರೆ ಜಗತ್ತೇ ಕೇಳುತ್ತೆ. ನಮಗೆ ಸಹಾಯ ಬೇಕಿಲ್ಲ, ನಮಗೆ ಅವಕಾಶ ಬೇಕು. ನಾವು ನಮ್ಮ ಮಾರ್ಗ ತಾವೇ ಹುಡ್ಕೊತೀವಿ. ನಮಗೆ ಸ್ವಲ್ಪ ನಂಬಿಕೆ ಕೊಡಿ, ನಾವು ಜಗತ್ತನ್ನು ಬದಲಾಯಿಸ್ತೀವಿ. ನಾವು ನಗೋದು ನನ್ನ ಹೃದಯದ ಶಕ್ತಿ, ನಾನು ಅಳೋದು ಅದು ನನ್ನ ಭಾವನೆ, ನಾನು ಬೋಲ್ಡಾಗಿರೋದು ಅದು ನನ್ನ ಹಕ್ಕು, ಮತ್ತು ನನ್ನ ಮೌನ ಅದು ನನ್ನ ಪ್ರತಿಕ್ರಿಯೆ. ಹುಡುಗಿ ಅಂದರೆ ಸಾಫ್ಟಾಗಿರಬೇಕು ಅಂತಿಲ್ಲ, ಹುಡುಗಿ ಅಂದರೆ ಧೈರ್ಯವಾಗಿರಬೇಕು ಅಂತ ಕಡ್ಡಾಯವೂ ಇಲ್ಲ. ಹುಡುಗಿ ಅಂದರೆ ತನ್ನ ರೀತಿಯಲ್ಲಿ ಬದುಕೋಕೆ ಅರ್ಹಳಾದವಳು.
ಹೌದು, ಕೆಲವರು ಹಿಂಸೆ ಕೊಡ್ತಾರೆ, ಕೆಲವರು ತೀರ್ಪು ಕೊಡ್ತಾರೆ. ಆದರೆ ಏನು ಗೊತ್ತಾ, ನಾವು ಯಾರನ್ನೂ ತಡೆಯೋದಿಲ್ಲ, ನಾವೇ ಬದಲಾಗ್ತೀವಿ. ನಾವು ಯಾರಿಗೂ ಕೋಪ ತೋರಿಸುವುದಿಲ್ಲ, ನಮ್ಮ ಯಶಸ್ಸಿನಿಂದ ಉತ್ತರ ಕೊಡ್ತೀವಿ. ಇದು ಒಂದು ರೆವಲ್ಯೂಷನ್ ಅಲ್ಲ, ಇದು ಒಂದು ಎವಲ್ಯೂಷನ್. ಹುಡುಗಿಯರ ಹೃದಯದ ಶಾಂತ ಕ್ರಾಂತಿ. ನಮ್ಮ ಕನಸು ದೊಡ್ಡದಾಗಿರ್ಬೋದು, ಆದರೆ ನಮ್ಮ ನಂಬಿಕೆ ಅದಕ್ಕಿಂತ ದೊಡ್ಡದು. ನಾವು ತಡವಾಗಿ ಗೆಲ್ಲಬಹುದು, ಆದರೆ ಒಂದಲ್ಲ ಒಂದಿನ ಗೆದ್ದೇ ಗೆಲ್ತೀವಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಮ್ಮನ್ನು ಅರ್ಥ ಮಾಡ್ಕೊಳ್ಳಿ, ತೀರ್ಪು ಕೊಡಬೇಡಿ, ಜಡ್ಜ್ ಮಾಡಬೇಡಿ, ನಮ್ಮ ಕನಸುಗಳಿಗೆ ಗೌರವ ಕೊಡಿ. ಯಾಕೆಂದರೆ ಅದು ಕೇವಲ ಕನಸಲ್ಲ, ಅದು ಒಂದು ಜೀವ. ಹುಡುಗಿ ಅಂದರೆ ಬಲ, ಹುಡುಗಿ ಅಂದರೆ ಭಾವನೆ, ಹುಡುಗಿ ಅಂದರೆ ನಿನ್ನ ತಾಯಿಯ ರೂಪ, ನಿನ್ನ ಸಹೋದರಿಯ ನಗು, ನಿನ್ನ ಹೆಂಡತಿಯ ಶಕ್ತಿ. ಹಾಗಾದರೆ ಯಾಕಿನ್ನೂ ಅವಳ ಧ್ವನಿ ಕೇಳ್ತಿಲ್ಲ? ಇನ್ನೂ ಒಂದು ಮಾತು ಹೇಳಬೇಕು, ಹುಡುಗಿಯರು ಕೇವಲ ಇನ್ಸ್ಪಿರೇಷನ್ ಆಗಬೇಕು ಅಂದ್ರೇನು? ಯಾಕೆ ಲೀಡರ್ ಆಗಬಾರ್ದು? ಯಾಕೆ ಡಿಸಿಷನ್ ಮೇಕರ್ ಆಗಬಾರ್ದು? ಅದೆಲ್ಲ ಬದಲಾಯಿಸೋ ಸಮಯ ಬಂತು. ಹೌದು, ನಾನು ಹುಡುಗಿ, ನಳ ನನ್ನೊಳಗೆ ಧೈರ್ಯ ಇದೆ, ಕನಸಿದೆ, ಪ್ರೀತಿ ಇದೆ. ಮತ್ತು ಒಂದು ದಿನ ಈ ಧ್ವನಿ, ಈ ಕಣ್ಣೀರು, ಈ ನಗು ಎಲ್ಲವೂ ಬದಲಾಯಿಸುತ್ತದೆ. ನಾನು ಕೇಳಿಸ್ಕೊಳ್ಬೇಕು ಅಂತಿಲ್ಲ, ಆದರೆ ಒಂದಿನ ನೀವು ಕೇಳುತ್ತೀರಿ. ಯಾಕೆಂದರೆ ಹುಡುಗಿಯ ಮೌನಕ್ಕೂ ಧ್ವನಿ ಇದೆ. Respect every girl you meet. You don't have know what battle she is fighting just to smile today.